ನಿಮ್ಮೂರು ಯಾವುದು ನೋಡಿ, ಮಖ ಮುಚ್ಕತ್ತವ್ರೆ ಚಿಕ್ಕಬಳ್ಳಾಪುರದ ಹುಡುಗರು.
ನಂದಿ ಅಂತ
ಯೂಟ್ಯೂಬಲ್ಲಿ ಬರ್ತದೆ ನೋಡು, ಮಾತಾಡ್ತಾರೆ
ಕಣ, ನಾಳೆ ಯೂಟ್ಯೂಬಲ್ಲಿ ಬಂದಿದ್ದು ನೋಡ.
ಓ ಬೇಡ ಅಣ್ಣ, ಓ ಬೇಡ ಅಣ್ಣ.
ಯೂಟ್ಯೂಬಲ್ಲಿ ಹಾಕ್ತೀವಿ ನೋಡೋ,
ನಾಳೆ ಏನಿರೋದು? ಅಯ್ಯೋ, ಹೇಳ್ಬಿಟ್ಟು ಹೋಗಿರ್ತೀನಿ ನೋಡ, ಬರ್ತೈತೆ.
ಬರ್ತದೆ. ಹೇಳು ನಿಮ್ಮೂರ ಹೆಸರು ಹೇಳು.
ನಂದಿ ಶಬರಿಮಲೆ
ನಂದಿ. ನಂದಿ ಹುಡುಗರು ಎಲ್ಲ ಗೌರ್ಮೆಂಟ್ ಸ್ಕೂಲ್. ಯಾವ ಸ್ಕೂಲು?
ಯಾವ ಸ್ಕೂಲ? ಸ್ಕೂಲ್ ಯಾವ್ದು? ಅದಲ್ಲೇ ಯಾರಾಗಿರುತ್ತೆ.
ಆಫ್ ಮಾಡ್ಬಿಟ್ಟ ಇವನೇ.
ಹಾ,
ಯಾವ ಸ್ಕೂಲ?
ಏ ಬರಲ್ಲ ಬಿಡಲ್ಲ, ಮಗ ಯಾಕ ಮುಚ್ಚಂತೀಯ?
ಸ್ಕೂಲ್
ಸ್ಕೂಲ್ ಹೆಸರು ಸ್ಕೂಲ್ ನೋಡ, ಪಳಾರ್ಗಳು ಚಿಕ್ಕಬಳ್ಳಾಪುರದ ಹುಡುಗರು.
ನನಗೆ ಗೊತ್ತೇ ಇಲ್ಲ ಲೇ.
ಏನ್ ಕೆರೆ ಸರಿಯಾಗೈತೆ ಯಾಕೋ
ಎಲ್ಲ ಪುಟೆ ಸೊಪ್ಪೆ ಜಾಸ್ತಿ. ಲವ್, ಅವಾಲಿಂದ ರನ್ನಿಂಗ್ ಐತೆ ಲವ್, ನೋಡ ಇಲ್ಲಿ ರೆಡ್ ಕಲರ್.
ಸರಿ, ಒಳ್ಳೆ ಸಮುದ್ರ
ನಾವು ಹೋಗಿದ್ದ ನೋಡ್ತಾ
ಹಿಡ್ಕೈತೆ ಹಂಗೆ ಸರಿ.
ಯೂಟ್ಯೂಬರ ನೀವು?
ಹ್ಞೂ ಕಣ,
ಕಾಣ ಎಲ್ಲ ಯೂಟ್ಯೂಬಲ್ಲಿ ಬರ್ತದ ನೋಡ,
ಚಾನಲ್ ಹೆಸರೇನು?
ನೋಡ
ಸೂರಿ ಬ್ರ್ಯಾಂಡ್ ಕ್ರಿಯೇಷನ್ ಅಂತ ಸರ್ಚ್ ಮಾಡು, ಗೊತ್ತೈತೆ ನಾಳೆ. ನಾಳೆ
ನಾಳೆ ಬರ್ತದ ನೋಡು ಬೆಳಗ್ಗೆ. ನಿನ್ನ ಹೆಸರು ಹೇಳು ಹೇಳು ಅಲ್ಲೋಡು, ಮಕ ಮುಚ್ಕೊಂಡ್ರೆ ಏನ್ ಪ್ರಯತ್ನ? ನೀನ್ ನಿನ್ನ ಹೆಸರೇನು ಹೇಳು, ನಿನ್ನ ಹೆಸರು
ಹೇಳ ಮಗ.
ಅಬ್ದುಲ್ ರಹೀಮ್.
ಏನ?
ಅಬ್ದುಲ್ ರಹೀಲ್ ಅಂದ್ರೆ
ಅಬ್ದುಲ್ ರಹೀಮ್.
ಇವನ ಹೆಸರು ವರುಣ್.
ವರುಣ್.
ವರುಣ್. ನೀನು
ಅಬ್ದುಲ್ ರಹೀಮ್.
ಅಬ್ದುಲ್ ರಹೀಮ್. ಯಾಕ್ರಾ
ಮನೆ ಇರೋದು.
ಇಲ್ಲ ನಾ ಹೋಗು, ಬಾಯ್ ಬಾಯ್.
ಹಾ ಸರಿ ಕಣ್ಲ, ಬೈ. ಎಲ್ಲ ಓಡ್ಬಿಟ್ಟವ್ರೆ. ಬೈ, ನಾಳೆ ನೋಡ್ಕೊಳ. ಹಾ ಬೈ, ನಡ್ಕೊಂಡೋಗೋಣ ಹಂಗೆ.
ಬಂದ್ವಲ್ಲ ಅಣ್ಣ, ಮುಂದೆ ಹೋಯ್ತೀರಾ? ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ನಿಲ್ಸ್ಬಿಡ್ರಿ ಲೆಫ್ಟಲ್ಲಿ. ಅಕ್ಕ ಸ್ಟ್ಯಾಂಡ್ ತೆಗಿತಾ ಬರ್ತಾವ್ರೆ.
Stand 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 stand
stand stand ಮನ್ಸ್ ಬಂದಿದ್ರೆ ಉದ್ರೋಗಿರೋರಲ್ಲಪ್ಪ. ಏ ಏನೋ ಇಲ್ಲ, ಹುಡ್ಕ್ಬೇಕಷ್ಟೇ, ಏನಾರು ಒಂದು ಆಗುತ್ತೆ. ಪ್ರಯತ್ನ ಪಡ್ಬೇಕು. ಪ್ರಯತ್ನ ಪಡೆದಿರೆ ಎಲ್ಲ ಮನೆ ಮುಂದಕ್ಕೆ ಬಂದ್ರೆ ಆಗ್ಬಿಡ್ತದ? ಆಗೋದಿಲ್ಲ, ಚಾನ್ಸೇ ಇಲ್ಲ.
ಬೈ.
ಸ್ಪ್ರಿಂಕ್ಲಿಂಗ್ ಸಿಸ್ಟಮ್ ಎಲ್ಲ ಕಡೆ ಸ್ಪ್ರಿಂಕ್ಲಿಂಗ್ ಆಗ್ತಾ ಇದೆ. ಏನು ಹುಲ್ಲು ಹಾಕೋರೆ ಇಲ್ಲೆಲ್ಲ, ಎಲ್ಲಿವರೆಗೂ ಬರುತ್ತೋ ಗೊತ್ತಿಲ್ಲ ನೀರು. ಕರೆಕ್ಟಾಗಿ ಇಲ್ಲಿ ಇಲ್ಲಿ ಕರೆಕ್ಟಾಗಿ ಇಲ್ಲಿವರೆಗೂ ಬರುತ್ತೆ. ಏಮಿ ತಲೆ ಮೇಲೆ ಒಯ್ದು ಬಿಡ್ಬೇಕು ಮುಂದಕ್ಕೆ ಹೋದ್ರೆ. ಸುತ್ತ ಬೆಟ್ಟಗಳು.
ಸರಿಯಾಗಿ ಬರ್ತದೆ
ಹ್ಮ್ ಅದ ಬೋಳನಾಥೇಶ್ವರ ದೇವಸ್ಥಾನ. ಯಾವ್ದಿದು ಕರೆಕ್ಟಾಗಿ?
ನಂದಿ.
ನಂದಿ ಊರು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಈ ಹಿಸ್ಟಾರಿಕಲ್ ಪ್ಲೇಸ್ ಇದೆಲ್ಲ.
ಇದು ಹಳೇದೊಂದು ಎಷ್ಟೋ ವರ್ಷಗಳಾಗಿರ್ಬೋದು,
ನಮ್ಮ ಚಾರ್ಜಿಂಗ್ ಗಾಡಿಲೇ ಬಂದ್ಬಿಟ್ಟಿದ್ದೀವಿ ಇಲ್ಲಿವರೆಗೂ. ಅಲ್ಲಿ ಪೆಟ್ರೋಲ್ ಬಂಕಲ್ಲಿ ಚಾರ್ಜ್ ಹಾಕಿದ್ದೀವಲ್ಲ, ಸೊ ಅದು ಫುಲ್ ಚಾರ್ಜಿಂಗ್ ಆದಮೇಲೆ ತಿರ್ಗಾ ನಂದಿ ಬೆಟ್ಟಕ್ಕೆ ಹತ್ತೋದಕ್ಕೆ ಟ್ರೈ ಮಾಡ್ತೀವಿ ಟೈಮ್ ಇದ್ದರೆ.
ಖರ್ಚಾಗಿರ್ಬೋದು ಈ ದೇವಸ್ಥಾನ.
ಇಲ್ಲ ಅಂತಂದರೆ ಬೆಂಗಳೂರು ಇನ್ನೊಂದು ಸರಿ ಬಂದಾಗ ಬೇಗ ಬೆಳಗ್ಗೆ ಬೆಳಗ್ಗೆನೆ ಬೇಗ ಬಂದು ಮತ್ತೆ ಅದೇ ಥರ ಪ್ಲ್ಯಾನಿಂಗ್ ಮಾಡಿ ಇಲ್ಲೆಲ್ಲ ರೌಂಡಿಂಗ್ಸ್ ಹಾಕ್ಕೊಂಡು ಮತ್ತೆ ರಿಟರ್ನ್ ಹೋಗ್ತೀವಿ.
ಮುಂದಿನ ಸರಿ
ಚೆನ್ನಾಗಿದೆ ಪ್ಲೇಸಸ್ ಇಲ್ಲೆಲ್ಲ ನೋಡೋಂಥ ಪ್ಲೇಸ್ಗಳು ತುಂಬಾ ಇದೆ ಚಿಕ್ಕಬಳ್ಳಾಪುರದಲ್ಲಿ.
ಹಳೆ ಕಾಲ ದೇವಸ್ಥಾನ
ಬಟ್ ನಮ್ಗೆ ಅಷ್ಟೊಂದು ಟೈಮ್ ಇಲ್ಲ, ಬೆಳಗ್ಗೆ ಲೇಟಾಗಿ ಬಂದ್ವಿ ನಾವು, ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಆಗಿತ್ತು ಬಂದಾಗ. ಸೊ ಈಗ ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗಿಬಿಟ್ಟಿದೆ.
ಬಿಟ್ಟಿದೆ ಲೇಟ್
ಮತ್ತೆ ರಿಟರ್ನ್ ಹೋಗ್ಬೇಕು ನಾವು ಬೆಂಗಳೂರಿಗೆ. ಅಲ್ಲೆಲ್ಲ ಜಾಮ್ ಆಗುತ್ತೆ ಗೊತ್ತಲ್ಲ ಅಲ್ಲಿ ಕತೆ ಬೆಂಗಳೂರ್ದು. ಸೊ ಅದಕ್ಕೆ ನೋಡೋಣ.
ಏನಾಗ
ನೋಡಿ ಇಲ್ಲಿ ರಥ ತೇರು ಬೇಜಾನ್ ಇದ್ದಾವೆ ನೋಡೋವಂಥದ್ದು ಪ್ಲೇಸ್ಗಳು. ದೇವಸ್ಥಾನ ಚೆನ್ನಾಗಿದೆ, ಬಂದಾಗ ವಿಸಿಟ್ ಹಾಕಿ.
ಯಾಕಣ್ಣ
ಏನಪ್ಪ ಏನು? ಏಯ್ ನಾನಲ್ಲ. ಏನು ಬೇಕೋ? ಬಿಸ್ಕೆಟಾ?
ಅಲ್ಲಿ ಬಾ ಈಚ್ ಕಡೆ.
ಬಿಸ್ಕೆಟ್ ಬೇಕಾ? ಇಲ್ಲಿ ಅಂಗಡಿ ಎಲ್ಲ ಐತೆ.
ಏ ಈಚ್ ಕಡೆ ಬರ್ರಿ, ಹಾಕ್ತೀನಿ. ಏಯ್ ಬಿಟ್ಬಿಡ್ರಿ,
ಯಪ್ಪ ಒಳ್ಳೆ ಕ ತಾಮತಿ ಇರಪ್ಪ ಆಯ್ತು. ಅಂಗಡಿ ಈಚೆಗೆ ಹೋಗ್ಬೇಕೇನೋ.
ಹೋಗ್ತೀನಿರ್ರಿ ಆಯ್ತು.
ಹ್ಞೂ ಸರಿ,
ಹ್ಞೂ ತಗೋಬತ್ತೀವಿ ಅಣ್ಣ, ಬಿಟ್ಬಿಡೋಣ.
ನಿಂತ್ಕೋ ಬಿಡ ಹೊಡೆಯರ.
ಅಲ್ಲಿ ಅಲ್ಲಿ ಅಲ್ಲಿ
ಇಲ್ಲಿ ನಿಂತ್ಕೋ.
ಹಳೆ ಸರ್ ಒಂದ್ ಐದು ನಿಮಿಷ ಸರ್, ಬಿಟ್ಬಿಡ್ರಿ ಸರ್.
ಅಯ್ಯೋ ತಿರ್ಗಾ ಬಂದ.
ಸರ್ ಒಂದ್ ಐದು ನಿಮಿಷ ಹಿಂಗೆ ಹೋಗ್ಬಿಟ್ಟು ಬರ್ತೀವಿ ಸರ್.
ಬಿಸ್ಕೆಟ್ ತಾಮತಿ ಇರು, ವೇಟ್ ಮಾಡು.
ಏನಿಲ್ಲ ಬಿಡಿ ಸರ್. ಏಯ್ ನಿಮ್ಮ ಮೈಯನ್ ಹೊಡೆದು ಹಾಕ್ಬಿಡ್ತೀನಿ ತಲೆಕಿಡ್ರೆ.
ಬಿಸಿಲು ನಿಲ್ಲಿಸ್ಬಿಟ್ಟವ್ರೆ ಗುರು, ಅದೇ ಬೇಜಾರಾಯ್ತು ನನಗೆ. ನೋಡಿ ಇಲ್ಲೆಲ್ಲ ಮೇಂಟೆನೆನ್ಸ್ ಇಲ್ಲ
ಏನ್ ಟೆಕ್ನಾಲಜಿ ಅವಾಗ್ಲೇ ನೋಡಿ ಹೆಂಗ್ ಸಕ್ಕದ ಮಾಡೋದು.
ನೋಡಿ, ಏನು ಕಲೆ ಮಾಡೋರೆ, ಸಖತ್ತು ಶಿಲೆ ಎಲ್ಲ ಕೆತ್ತವ್ರು ಇದ್ರಲ್ಲೆಲ್ಲ. ಬಟ್ ಇಷ್ಟೆಲ್ಲ ಖರ್ಚು ಮಾಡಿ ಮಾಡಿದಾಗ ಅದನ್ನು ಸೇಫ್ ಮಾಡೋದನ್ನು ನೋಡಬೇಕು.
ಶೇಪ್ ಎಲ್ಲ
ಎಲ್ಲ ಹಾಳು ಮಾಡಿಬಿಟ್ಟಾರೆ ನಿಲ್ಲಿಸಿ ಹೊರಗಡೆ. ಬಿಸಿಲು, ಬೆಂಕಿ, ಮಳೆ, ಗಾಳಿ ಹೋಗ್ಬಿಟ್ಟಿರಲಿ.
ಇಲ್ಲ ಅವಾಗ ಹೋಗ್ಬಿಟ್ಟಿದ್ವಿ.
ಇಂಥವು ಆ್ಯಂಟಿಕ್ಗಳನ್ನೆಲ್ಲ ಸೇಫ್ ಮಾಡಬೇಕು. ಹೊಸ ರಥ ಮಾಡ್ಕೊಳೋರು ಆ ಕಡೆ, ಬಟ್ ಇದು ನಿಲ್ಸ್ಬಿಟ್ಟವ್ರೆ.
ಬಾಲ್ಲ ಮೇಲೆ ಹೋಗೋಣ ನೋಡೋಣ.
ಕಲ್ಲು. ಹ್ಞೂ ಹ್ಞೂ ಓ ಅಣ್ಣವ್ರೆ ನೀವು ಇಲ್ಲಿ ಎಲ್ಲ ಬಿದೋಗೈತೆ ಗುರು, ಏನಿಲ್ಲ, ಎಲ್ಲ ಹಾಳಾಗೋಗೈತೆ. ಮಂಟಪಗಳೆಲ್ಲ ಬಿದೋಗೈತೆ ಕೆಳಗಡೆ.
ಸರ್ ನಮಸ್ಕಾರ. ಹಾ ಇಲ್ಲ ಇಲ್ಲ ಬಿಡ್ರಿ, ಹೊಂಟ್ಬಿಡ್ತೀನಿ.
ಕೋತಿ ಗಡವ ಹತ್ರಕ್ಕೆ ಹೋದ್ರೆ ಅಷ್ಟೇ ಕತಮ್, ಕೇಲ್ ಕತಮ್ ನಾಟಕ ಬಂದು. ಅಣ್ಣಾಜಿ ಈ ಕಡೆ ತಿರ್ಗಿ ನೋಡಿ ಸ್ವಲ್ಪ. ಅಣ್ಣಾಜಿ, ಅಣ್ಣವ್ರೆ ಬಸ್. ಅಯ್ಯ ಏನಿಲ್ಲ, ಹೋಯ್ತಿ ಬಿಡ್ರಿ, ಆಯ್ತು ಪೂರೈಸ್ಬೇಡ್ರಿ, ಬಾಯ್ ಬಾಯ್.
ಇದಾಯ್ತು
ಎಲ್ಲ ಟೂರಿಸ್ಟ್ಗಳೆಲ್ಲ ಬೇಜಾನ್ ಬಂದವ್ರೆ ಗುರು.
ಇಲ್ಲಿ ಹಣ ಬಂದ್ಬಿಡು ಇಬ್ರು.
ಸುಲಿತಾ ಕೂತ್ಕೊಂಡು ಕಾಯಿ ಸುಲಿತೈತೆ ನೋಡೋದು,
ಏ ಆಲ್ರೆಡಿ ಏ
ಸುಲ್ದ್ಬಿಟ್ಟು ತಿಂತೈತೆ, ಒಡೆದೇ ಹಾಕ್ಬಿಟ್ಟೈತೆ ಅಲ್ಲೋಡಲ್ಲಿ. ಎಳ್ನೀರು ಹೊಡೆದಿ ಸುಲ್ದಿ ಒಳಗಡೆ ಇರೋದೆಲ್ಲ ಕರ್ಕೊಂಡು ತಿಂತೈತೆ. ಹ್ಞೂ ಎಂಜಾಯ್ ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ. ಸದ್ಯ ಇನ್ನೇನು ನಮ್ಮ ಡೆಸ್ಟಿನೇಷನ್ ಬಂತು, ಚಾರ್ಜಿಂಗ್ ಹಾಕಿರೋ ಪಾಯಿಂಟು, ಪೆಟ್ರೋಲ್ ಬಂಕು, ನಂದಿ ಊರ ಹೆಸರು.
ನಮ್ಮನ್ನಂತ ಕರಿಬೇಡ್ರಿ,
ಇವಾಗ ಹೊರಟಿದ್ದೀವಿ
ಇನ್ನೊಂದ್ಸಲಿ ಬಂದಾಗ ಇರೋ ಥರನೇ ಹಾಕೋಣ.
ಅಷ್ಟೇ. ಸೊ ಫೈನಲಿ ಎಲ್ಲ ಅಪ್ಲಿಕೇಶನ್ ಎಲ್ಲ ಕಂಪ್ಲೀಟ್ ಮಾಡಿ
ವೆಹಿಕಲ್ ಹತ್ರ ಬಂದ್ವಿ.
ಚಿಕ್ಕಬಳ್ಳಾಪುರದಿಂದ ನಂದಿ ಊರಿಗೆ ಬಂದು ಮತ್ತೆ ವೆಹಿಕಲ್ ಹತ್ರ ಹೋಗ್ತಾ ಇದ್ದೀವಿ. ಯಾವ್ದು ಆರ್ಮಿ ಗಾಡಿ ಬರ್ತೈತೆ ನೋಡಿ.
ಅಲ್ಲೊಂದು ಹಳೇದು ಟಾಟಾ
ಹ್ಞೂ ವೆಹಿಕಲ್ ಆರ್ಮಿಯವರು.
ಏನೋ ಇಟ್ಕೊಂಡು ಹೋಯ್ತೈತೆ.
ಪೆಟ್ರೋಲ್ ಬಂಕ್ ಹತ್ರ ಬರ್ತಾ ಇದ್ವಿ. ಇನ್ನೇನು ಎಷ್ಟು ಪರ್ಸೆಂಟ್ ಚಾರ್ಜಿಂಗ್ ಐತೆ ಗೊತ್ತಿಲ್ಲ, ಹೋಗಿ ನೋಡ್ಬೇಕು ಇವಾಗ.
ಊರಿಗೆ ಹೋಯ್ತೀವೋ ಗೊತ್ತಿಲ್ಲ, ಊರಿಗೆ ಹೋಯ್ತೀವೋ ಇಲ್ವೋ ಗೊತ್ತಿಲ್ಲ.
ಇಲ್ಲ ಊರಿಗೆ ಹೋಗೋ ಅಷ್ಟು ಆಗಿರುತ್ತೆ, ಬಟ್ ಇಲ್ಲೆಲ್ಲ ಮತ್ತೆ ಸುತ್ತಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
No problem, next time.
No issue, ಇನ್ನೊಂದ್ಸರಿ ಬರೋಣ. ಇವತ್ತು ಬೇರೆ ಬೇ ಲೇಟಾಗಿ ಬೇರೆ ಬಂದಿದ್ವಲ್ಲ, ಸೊ ಹಾಗಾಗಿ ನಮಗೆ ಟೈಮ್ ಸಾಲಿಲ್ಲ.
ಹಾಂ
ಬಂದಿದ್ದ ಕೆಲಸ ಅಂತೂ ಆಯಿತು. ಓಕೆ, ನೆಕ್ಸ್ಟ್ ಟೈಮ್ ಬಂದಾಗ ನಂದಿ ಹಿಲ್ಸ್ ತೋರಿಸ್ತೀವಿ. ಅಕ್ಕಪಕ್ಕ ಸುಮಾರು ಜಾಗಗಳಿದ್ದಾವೆ, ಎಲ್ಲ ಟೂರಿಸ್ಟ್ ಪ್ಲೇಸ್ಗಳೆಲ್ಲ ಓಡಾಡ್ಕೊಂಬಂದು ವೀಡಿಯೋ ಮಾಡಾಕ್ತೀವಿ.
ಒಂದು ಫಾಲ್ಸ್ ಇದೆ ಒಂದು.
ಹ್ಞೂ ಎಲ್ಲ ಮಾಡಾಕ್ತೀವಿ. ಓಕೆ, ಬನ್ನಿ ಗಾಡಿ ಹತ್ರ ಹೋಗೋಣ, ಎಷ್ಟು ಚಾರ್ಜಿಂಗ್ ಆಗೈತೆ ನೋಡೋಣ. First seventy nine percent charging ಮಾಡ್ಕೊಂಡಿದ್ದೀವಿ.
ಆನ್ ಮಾಡು.
ಚಾರ್ಜಿಂಗ್ ಐತೆ, ಹಾಂ ಸೆವೆಂಟಿ ಫೈವ್ ಪರ್ಸೆಂಟ್ ಚಾರ್ಜಿಂಗ್ ಮಾಡಿಕೊಂಡು ಹೊರಟಿದ್ದೀವಿ ಇವಾಗ. ದೊಡ್ಡ ಯಾವುದೋ ಚಿಕ್ಕಬಳ್ಳಾಪುರದಿಂದ, ನಂದಿ ಊರಿಂದ, ಸರ್ಕಾರಿ ಪ್ರೌಢಶಾಲೆ ಐತೆ ನೋಡಿ ಇಲ್ಲೊಂದು, ಇಲ್ಲಿಂದ ಹೊರಟಿದ್ದೀವಿ. ಸೊ ಮನೆಗೆ ಹೋಗೋಷ್ಟೆಲ್ಲ ಮಾಮೂಲಿ ಆ ಕಡೆಯಿಂದ ಬಂದ್ವಲ್ಲ ಅಷ್ಟಾಗುತ್ತೆ ನಮಗೆ. ಅಮ್ಮಮ್ಮ ಅಂದರೆ ಎಷ್ಟು ಖರ್ಚಾಗಿರ್ಬೋದು ಅಂದರೆ ಈ ಓಡಾಡೋದಕ್ಕಿಂತ ಬೇರೆ ಅದರ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಯಿತು. ಇದು ಬರೀ ಎಪ್ಪತ್ತು ರೂಪಾಯಿ ಅಷ್ಟೇ ಹೋಯ್ತಾ ಹೋಗ್ತಾ.
ಹೋಯ್ತಾ ಬರ್ತಾ ಅವ್ರ ಐವತ್ತು ರೂಪಾಯಿ ಹೇಳಿದ್ರು, ನಾವು
ಪೆಟ್ರೋಲ್ ನಾವೇ ಇನ್ನೂ ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಟ್ವಿ, ಬಟ್ ಫುಲ್ ಚಾರ್ಜ್ ಮಾಡ್ಕೊಳಕ್ಕಾಗಿಲ್ಲ. ಇರಲಿ ಸಾಕು ಪಾಪ, ಇಷ್ಟಾರ ಮಾಡಿಕೊಟ್ರಲ್ಲ.
ಚಳಿ ಸ್ವಲ್ಪ ಲೈಟಾಗಿ ಕೊಡ್ತಾ ಇತ್ತು,
ನಾನು ಅದಕ್ಕೆ ಫುಲ್ ಅವ್ರ ಥರ ನೀನು ಬೇಕಾದ್ರೆ ನೀನೇ ಇದು ಹಾಕೊಂಬಿಡು ರೈನ್ ಕೋಟು.
ಸ್ವಲ್ಪ ಲೈಟಾಗಿ.
ಇನ್ನೊಂದು ಸ್ವಲ್ಪ ಹೋದರೆ ಆಯ್ತು, ಅದು ಕೋಲ್ಡ್ ಆಗುತ್ತೆ,
ಹೈವೇಗೆ ಹೋದ್ಮೇಲೆ.
ಬಿಸಿ ಆಗಲ್ಲ ಹೈವೇನಲ್ಲಿ. ಇಲ್ಲೆಲ್ಲ ಮರ ಗಿಡ ಹೊಲ ಗದ್ದೆ ಎಲ್ಲ ಇದಾವಲ್ಲ, ಅದಕ್ಕೆ ಸೊ ಅದಕ್ಕೋಸ್ಕರ ಕೋಲ್ಡು. ನನ್ನ ಅಜ್ಜಿ ಅಲ್ಲಿಂದ ನೀರೇ ಕುಡ್ದಿಲ್ಲ, ನೀರು ಕುಡಿಬೇಕು ಫಸ್ಟು. ಅಂತೂ ಇಂತೂ ಮಿಷನ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ವಿ, ಬಂದಿದ್ದ ಕೆಲಸ ಆಯಿತು. ಬೆಂಗಳೂರಿಗೆ ರಿಟರ್ನ್ ಆಗ್ತಾ ಇದ್ದೀವಿ. ಸೊ ನೋಡೋಣ ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ನಂದಿ ಬೆಟ್ಟ ಮತ್ತು ಇನ್ನೂ ಎರಡು ಮೂರು ಪ್ಲೇಸ್ ಇದ್ದಾವೆ ಇಲ್ಲಿ ನೋಡೋವಂಥದ್ದು, ತೋರಿಸ್ತೀವಿ.